ಪ್ರತಿ ವರ್ಷ ಗಣೇಶ ಚತುರ್ಥಿಯನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಸಡಗರ ಸಂಭ್ರಮದಿಂದ ಶಾಂತಿಯುತವಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಈ ವರ್ಷವೂ ಸಹ ಗಣೇಶನ ಹಬ್ಬ ಏನು ಆಚರಣೆ ಮಾಡ್ತಾ ಇದ್ದಾರೆ, ಆ ಆಚರಣೆಯನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನು ನಿಯಮಗಳನ್ನು ಮತ್ತು ಆದೇಶಗಳು ಮಾಡಿದೆ, ಅದರ ಪ್ರಕಾರವಾಗಿ ಕಡ್ಡಾಯವಾಗಿ ಅನುಮತಿ ಪಡೆಯುವ ಮುಖಾಂತರ ಯಾವುದೇ ಸಾರ್ವಜನಿಕರಿಗೆ, ಅನ್ಯ ಕೋಮಿನ ಜನತೆಗಾಗಿ ತೊಂದರೆಯಾಗದ ರೀತಿ, ಅವರಿಗೆ ಶಾಂತಿ ಭಂಗ ರೀತಿಯಾಗದಂತೆ ಗಣೇಶನ ಚತುರ್ಥಿಯನ್ನು ಒಂದು ಶಾಂತಿಯುತವಾಗಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುವ ಜೊತೆಗೆ ಈ ಒಂದು ಕೋಲಾರ ಜಿಲ್ಲಾದ್ಯಂತ ಪ್ರಜ್ಞಾವಂತ ನಾಗರಿಕರು ಮತ್ತು ಗ್ರಾಮೀಣ ಪ್ರದೇಶದ ಯುವಕರಲ್ಲಿ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕೆರೆ, ಕುಂಟೆ ಮತ್ತು ಕೃಷಿ ಹೊಂಡಗಳಲ್ಲಿ ಗಣೇಶ ವಿಸರ್ಜನೆಯನ್ನು ಮಾಡಬಾರ್ದು. ಯಾಕಂದರೆ ಜಿಲ್ಲಾಡಳಿತ ಮತ್ತು ಆಯಾ ಸ್ಥಳೀಯ ಸಮಸ್ಯೆಗಳು ಏನು ನಿಗದಿ ಮಾಡಿರ್ತಾರೆ, ಆ ನಿಗದಿ ಮಾಡಿದಿರುವ ಸ್ಥಳಗಳಲ್ಲಿಯೇ ಈ ಒಂದು ಕಡ್ಡಾಯವಾಗಿ ಗಣೇಶ ವಿಸರ್ಜನೆಯನ್ನು ಮಾಡುವ ಜೊತೆಗೆ, ಆ ಒಂದು ಗಣೇಶ ವಿಸರ್ಜನೆ ಮಾಡುವ ಜೊತೆಗೆ ಪ್ರತಿಷ್ಠಾಪನೆ ಏನು ಮಾಡ್ತಾರೆ ಹಳ್ಳಿಗಳಲ್ಲಿ, ಆ ಹಳ್ಳಿಗಳಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ಸಂದರ್ಭದಲ್ಲಿ ಆಯಾ ಆಯೋಜಕರು ಕಡ್ಡಾಯವಾಗಿ ಸಂಬಂಧಪಟ್ಟ ಪಂಚಾಯಿತಿ ಇರ್ಬೋದು, ಪರಿಸರ ಇಲಾಖೆ ಇರ್ಬೋದು, KEB ಇರ್ಬೋದು, ಅಗ್ನಿಶಾಮಕ ದಳ ಇರ್ಬೋದು, ತಾಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನು ಪಡೆದು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಮತ್ತು ವಿಸರ್ಜನೆ ಮಾಡುವಾಗ ಈ ಒಂದು ಬಣ್ಣವನ್ನು ಲೇಪನ ಮಾಡಿಕೊಂಡು ಸಾರ್ವಜನಿಕರಿಗೆ ಭಂಗ ಉಂಟಾಗಿ ಡ್ಯಾನ್ಸ್ಗಳನ್ನು ಮಾಡಿಕೊಂಡು ಮುಖಾಂತರ ಕರ್ಕಶಕ ಸೌಂಡ್ಗಳನ್ನು ಹಾಕಿಕೊಳ್ಳೋದನ್ನು ನಿಷೇಧ ಮಾಡಬೇಕು. ನಮ್ಮ ಗಣಪತಿ ಹಬ್ಬ ಯಾವ ರೀತಿ ಇರಬೇಕಂದ್ರೆ ಇನ್ನೊಬ್ಬರಿಗೆ ಮಾದರಿ ಆಗಬೇಕು. ಮಾದರಿಯ ಜೊತೆಗೆ ಶಾಂತಿಯುತವಾಗಿ ನಡೆಸುವ ಜೊತೆಗೆ ಕೃಷಿ ಹೊಂಡಗಳಲ್ಲಿ ಈಗಾಗಲೇ ರೈತರಿಗೆ ವರದಾನ ಬೇಕಾಗಿದ್ದಂಥ ಕೃಷಿ ಹೊಂಡಗಳು ಮೃತ್ಯುಕೂಪಗಳಾಗಿ ಮಾರ್ಪಟ್ಟಿದೆ. ಕೋಲಾರ ಜಿಲ್ಲಾದ್ಯಂತ ಸುಮಾರು 200ರಿಂದ 300 ಜನ ಮಕ್ಕಳು ಈ ಒಂದು ಕೃಷಿ ಹೊಂಡಗಳಲ್ಲಿ ಹೋಗಿ ಇವತ್ತು ಸಾವನ್ನಪ್ಪಿದ್ದಾರೆ. ಆ ಒಂದು ಅಹಿತಕರ ಘಟನೆ ಆಗಬಾರ್ದು. ಹಬ್ಬವನ್ನು ಹಬ್ಬದ ರೀತಿಯಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡುವ ಜೊತೆಗೆ ಸಮಸ್ತ ಕೋಲಾರ ಜಿಲ್ಲೆಯ ಜನತೆಗೆ ಮತ್ತೊಮ್ಮೆ ರೈತ ಸಂಘದಿಂದ ಗಣೇಶ ಚತುರ್ಥಿಯ ಶುಭಾಶಯಗಳೊಂದಿಗೆ ಹಬ್ಬ ಆಚರಣೆ ಶಾಂತಿಯುತವಾಗಿರಲಿ, ಅದರಂತೆ ಯಾವುದೇ ರೀತಿಯ ತೊಂದರೆಯಾಗದಂತೆ, ಅನಾಹುತಗಳಾಗದಂತೆ ಎಚ್ಚರ ವಹಿಸಬೇಕೆಂದರೆ ಮತ್ತೊಮ್ಮೆ ಗ್ರಾಮೀಣ ಮತ್ತು ನಗರ ಪ್ರದೇಶದ ಯುವಕರಲ್ಲಿ ಮತ್ತು ಆಯೋಜಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.